ನಮಸ್ಕಾರ ವೀಕ್ಷಕರೇ, ಶ್ರೀ ಕರ್ನಾಟಕಕ್ಕೆ ತಮಗೆಲ್ಲ ಆತ್ಮೀಯವಾದ ಸ್ವಾಗತ. ಇವತ್ತು ನಾನು ಚಿತ್ರರಂಗದ ಬಗ್ಗೆ ಏನು ಪ್ರಚಲಿತವಾಗಿ ಏನು ಘಟನೆಗಳು ನಡೆದಿದೆಯೋ ಅದ್ರ ಬಗ್ಗೆ ಮಾತಾಡೋಣ, ನಿಮ್ಮ ಜೊತೆ ಹಂಚ್ಕೊಳ್ಳೋಣ ಅನ್ನೋ ಒಂದು ಅಭಿಪ್ರಾಯದ ಮೇರೆಗೆ ಈ ಒಂದು ಎಪಿಸೋಡನ್ನು ಕೈಗೆತ್ತಿಕೊಂಡಿದ್ದೀನಿ. ಏನಪ್ಪ ವಿಶೇಷ? ಈಗಾಗಲೇ ಸಾಕಷ್ಟು ಸೋ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿರ್ತೀರ, ಸಾಮಾಜಿಕ ಜಾಲತಾಣದಲ್ಲಿ ಸಾಕಷ್ಟು ಸುದ್ದಿಗಳು ಹರಿದಾಡಿದೆ. ಏನಂತ, ಹ್ಮ್ ಸ್ಟಾರ್ ಹೀರೋಗಳು ವರ್ಷಕ್ಕೆ ಎರಡು ಸಿನಿಮಾ ಮಾಡ್ತಾ ಇಲ್ಲ ಅನ್ನೋ ಒಂದು ಮಾತುಗಳು ಕೂಡ ಓಡಾಡ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಚಿತ್ರರಂಗಕ್ಕೆ ಒಂದು ಯಾವ ರೀತಿ ಸಂಕಷ್ಟ ಬಂದು ಒದಗಿದೆ ಅಂತಂದ್ರೆ, ಚಿತ್ರಮಂದಿರಗಳನ್ನ ಉಳಿಸ್ಕೊಳ್ಳೋದೇ ಒಂದು ದೊಡ್ಡ ದೊಡ್ಡ ಒಂದು ಸಂಕಷ್ಟದ ಪರಿಸ್ಥಿತಿ ಎದುರಾಗಿದೆ. ಯಾಕಂತಂದ್ರೆ ಈಗಾಗಲೇ ಸಿನಿಮಾ ಹೆಚ್ಚು ಹೆಚ್ಚು ಸಿನಿಮಾಗಳು ಬಂದಾಗ, ಸ್ಟಾರ್ ಸಿನಿಮಾಗಳು ಚಿತ್ರಮಂದಿರಕ್ಕೆ ಬಂದಾಗ ಒಂದಷ್ಟು ಅಭಿಮಾನಿಗಳು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾರೆ. ಆಗ ಚಿತ್ರಮಂದಿರಕ್ಕೆ ಪ್ರೇಕ್ಷಕರು ಬರೋದಕ್ಕೆ ಪ್ರಾರಂಭಿಸ್ತಾರೆ. ಇಲ್ಲಿ ಮೊದಲ ಕೊರತೆ ಅಂತಂದ್ರೆ ಸ್ಟಾರ್ ನಾಯಕರ ಏನು ಸ್ಟಾರ್ ಹೀರೋಗಳಂತ ಅನ್ಸ್ಕೊಂಡಿದಾರೋ ಅವರೆಲ್ಲರೂ ಕೂಡ ವರ್ಷಕ್ಕೆ ಎರಡು ಸಿನಿಮಾಗಳನ್ನ ಮಾಡ್ತಿಲ್ಲ ಅನ್ನೋದು ಒಂದು ಆರೋಪ. ಇದ್ರ ಜೊತೆಗೆ ಈಗಾಗಲೇ ಬೆಂಗಳೂರಲ್ಲಿ film chamber film ಚೇಂಬರ್ನ ಅಧ್ಯಕ್ಷರು ಕೂಡ, ವರ್ತಕರು, ಆಮೇಲೆ ವಿತರಕರು, ನಿರ್ಮಾಪಕರು, ನಿರ್ದೇಶಕರು ಇವರೆಲ್ಲ ಕೂಡಿ ಒಂದು ಒಮ್ಮತದ ಮೇರೆಗೆ ಈಗಾಗಲೇ ಒಂದು ಒಂದು ತಿಂಗಳವರೆಗೆ kannada ಚಿತ್ರರಂಗವನ್ನ ಬಂದ್ ಮಾಡಬೇಕು ಅನ್ನೋ ಒಂದು ಸಭೆಯನ್ನು ಕೂಡ ನಡೆಸ್ತಾ ಇದ್ದಾರೆ. ಅದು ಮುಂದಿನ ದಿನಗಳಲ್ಲಿ ಯಾವ ರೀತಿ ಆಗುತ್ತೋ ಗೊತ್ತಿಲ್ಲ. ಹಾಗಾಗಿ ಎಲ್ಲೋ ಒಂದ್ ಕಡೆ ಒಂದು ಬೆಲ್ ಬಾಟಮ್ ಅನ್ನೋ ಸಿನಿಮಾ ಬಂತು, ಅದನ್ನ ನೋಡಿದ್ರೆ ಆ ಒಂದು ಚಿತ್ರದ ನಿರ್ದೇಶಕರು ಜಯತೀರ್ಥ ಅವರು ಒಂದು ಸಂದರ್ಶನದಲ್ಲಿ ಹೇಳ್ತಾರೆ, ಅದು ಎಲ್ಲೋ ಒಂದ್ ಕಡೆ ಸತ್ಯ ಅಂತ ಅನ್ನಿಸ್ತು ನನಗೂ. ಯಾಕಂದ್ರೆ ಸ್ಟಾರ್ ಹೀರೋ ಅಂತ ಅನ್ಸ್ಕೊಂಡಿರೋರು, ಸೂಪರ್ ಸ್ಟಾರ್ಗಳಾಗಿರೋರು ವರ್ಷಕ್ಕೆ ಸಿನಿಮಾ ಮಾಡಿಲ್ಲ ಅಂತಂದ್ರೆ ಚಿತ್ರಮಂದಿರಕ್ಕೆ ಜನನಾದ್ರೂ ಹೇಗೆ ಬರ್ತಾರೆ? ನಮ್ಮಲ್ಲಿರೋದೇ ಬೆರಳೆಣಿಕೆ ಅಷ್ಟು ಸ್ಟಾರ್ ಹೀರೋಗಳು, ಸೂಪರ್ ಸ್ಟಾರ್ಗಳು. ಅದ್ರ ಜೊತೆಗೆ ಅವರೇ ಎರಡು ವರ್ಷಕ್ಕೊಂದು ಸಿನಿಮಾ ಈ ತರ ಮಾಡ್ತಾ ಹೋದ್ರೆ ಎಲ್ಲಿ ಸಿನಿಮಾಗಳ ಸಂಖ್ಯೆ ಕಡಿಮೆ ಆದಾಗ ಪ್ರೇಕ್ಷಕರು ಹೇಗೆ ಬರ್ತಾರೆ? ಹೊಸಬರಿಗೆ ಅಷ್ಟೊಂದು ಪ್ರೋತ್ಸಾಹ ಸಿಗ್ತಾ ಇಲ್ಲ, ಹೊಸಬರ ಸಿನಿಮಾಗಳನ್ನು ನೋಡೋದಕ್ಕೆ ಚಿತ್ರಮಂದಿರಕ್ಕೆ ಬರ್ತಾ ಇಲ್ಲ. ಇದೆಲ್ಲದರ ಮಧ್ಯೆ ಸೂಪರ್ ಸ್ಟಾರ್ಗಳ ಸಿನಿಮಾಗಳಿಗೆ ಕಾಯ್ಕೊಂಡು ಕೂತಿರ್ತಕ್ಕಂಥ ಪ್ರೇಕ್ಷಕರು ಅಲ್ಲೇ ಕೂತ್ಕೊಳ್ಳುವಂತ ಪರಿಸ್ಥಿತಿ ಮುಂದೆ ಬಂದಿರತಕ್ಕಂಥದ್ದು, ಎದುರಾಗಿರ್ತಕ್ಕಂಥದ್ದು. ಹಾಗಾಗಿ ಪ್ರೇಕ್ಷಕರು ಚಿತ್ರಮಂದಿರಕ್ಕೆ ಬರ್ಬೇಕಂದ್ರೆ ಸೂಪರ್ ಸ್ಟಾರ್ಗಳ ಸಿನಿಮಾಗಳು ವರ್ಷಕ್ಕೆ ಎರಡಾದ್ರೂ ಬರಬೇಕು. ಇಲ್ಲಿ ಜಯತೀರ್ಥ ಅವರೇ ಒಂದು ಆ ಕಾರ್ಯಕ್ರಮದಲ್ಲಿ ಹೇಳ್ತಾರೆ ಏನಂತಂದ್ರೆ, ಅದೆಲ್ಲ ಒಂದ್ ಕಡೆ ನೀವು ನೋಡಬೇಕಾದ್ರೆ ಸತ್ಯ ಅನ್ಸುತ್ತೆ. ಹೇಗಂದ್ರೆ ಈಗ ಕೆ ಜಿ ಎಫ್ ಸಿನಿಮಾ ದೊಡ್ಡ ಮಟ್ಟದಲ್ಲಿ ಸೌಂಡ್ ಮಾಡ್ತು, ಅದೇ ಮೂಲಕ ನಮ್ಮ ಕನ್ನಡದ rocking star yash ಅವರು ಪ್ಯಾನ್ ಇಂಡಿಯಾ ಸ್ಟಾರ್ ಆದ್ರು. ಒಪ್ಕೊಳ್ಳೋಣ, ಒಪ್ಕೊಳ್ಳುವಂಥದ್ದಲ್ಲ, ದೊಡ್ಡ ಹೆಮ್ಮೆ ಪಡುವಂಥ ಸುದ್ದಿನೇ ಇದು. ಅದ್ರ ಜೊತೆಗೆ ಕೆ ಜಿ ಎಫ್ ಸಿನಿಮಾ ಆದ್ಮೇಲೆ ತುಂಬಾ ಗ್ಯಾಪ್ ಆಯ್ತು, ಇದು ಒಂದು ಪಾರ್ಟ್. ಇನ್ನು kichha sudeep ಅವರು ಬಿಗ್ ಬಾಸ್ ಅನ್ನೋ ಒಂದು ಶೋ ಮಾಡ್ತಾರೆ, ಆಮೇಲೆ ಸಿ ಸಿ ಕ್ರಿಕೆಟ್, ಇದ್ರ ಮೂಲಕ ಎಲ್ಲರನ್ನೂ ರಂಜಿಸ್ತಾರೆ. ಅದು ಸಣ್ಣ ತೆರೆ ಅಂದ್ರೆ ಟಿವಿಯಲ್ಲಿ ಇದರ ಮೂಲಕ ಪ್ರಚಲಿತದಲ್ಲಿದ್ರು ಕೂಡ ತಿಂಗಳ ತಿಂಗಳಲ್ಲಿ ಯಾವುದೇ ಕಾರ್ಯಕ್ರಮದಲ್ಲಾದ್ರೂ ಕಾಣಿಸ್ಕೊಂಡೇ ಕಾಣಿಸ್ಕೊತಾರೆ. ಇದರಿಂದ ಮನೋರಂಜನೆ ಸಿಕ್ಕೇ ಸಿಗುತ್ತೆ. ಆದ್ರೆ ಸಿನಿಮಾ ಅಂತ ಬಂದಾಗ sudeep ಅವ್ರ ಸಿನಿಮಾಗಳು ಎಲ್ಲೋ ಒಂದ್ ಒಂದೂವರೆ ವರ್ಷ ಆಯ್ತು ಅನ್ಸುತ್ತೆ ತೆರೆಗೆ ಬಂದು. ಅವರ ಒಂದು ಮಾತನ್ನು ಕೂಡ ಹೇಳಿದ್ದಾರೆ. ಅವರು ಕೂಡ ಬೇರೆ ಬೇರೆ ರಿಯಾಲಿಟಿ ಶೋ ಅಥವಾ ಕ್ರಿಕೆಟ್ ಅಂತ ಬ್ಯುಸಿ ಇದ್ರು ಕೂಡ ಸಿನಿಮಾ ತಡವಾಗ್ತಾ ಇದೆ. ಆ ಅದ್ರ ಜೊತೆಗೆ ಈಗ ಶ್ರೀಮುರಳಿ ಆಗಿರ್ಬೋದು, ಧ್ರುವ ಸರ್ಜಾ ಆಗಿರ್ಬೋದು, ಇವರೆಲ್ಲ ವರ್ಷಕ್ಕೆ ಎರಡು ಸಿನಿಮಾ ಮಾಡೋದ್ರಲ್ಲಿ ಹಿಂದೆ ಆಗ್ತಾರೆ ಅಥವಾ ಅವರ ಸಿನಿಮಾಗಳ ಕಡೆ ಹೆಚ್ಚು ಗಮನ ಕೊಡ್ತಾ ಇದ್ದಾರೆ. ಒಪ್ಕೊಳ್ಳುವಂತ ಮಾತೆ. ಯಾಕಂದ್ರೆ ಒಂದು ಸಿನಿಮಾ ಈಗ ಪ್ಯಾನ್ ಇಂಡಿಯಾ ಸ್ಟಾರ್ ಆಗ್ತಕ್ಕಂಥವ್ರು ಎಲ್ಲರ ಎಲ್ಲರ ಗಮನ ಕೂಡ ಈಗ ಪ್ಯಾನ್ ಇಂಡಿಯಾ ಕಡೆನೆ. ಅಂದ್ರೆ ಕನ್ನಡವನ್ನು ಹೊರತುಪಡಿಸಿ ಬೇರೆ ರಾಜ್ಯದಲ್ಲಿ ಬೇರೆ ಭಾಷೆಗೂ ಕೂಡ ಅವರು ಒಂದು ಅವರ ಸಿನಿಮಾ ದೊಡ್ಡ ಮಟ್ಟದಲ್ಲಿ ಹಿಟ್ ಆಗ್ಬೇಕು, ನಮ್ಮ ಕನ್ನಡದ ಹೆಸರನ್ನ ಎತ್ತಿ ಹಿಡಿಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಹೋರಾಡ್ತಾ ಇದ್ದಾರೆ. ಅದು ಒಪ್ಕೊಳ್ಳುವಂಥದ್ದೇ. ಇದ್ರ ಜೊತೆಗೆ ಎಲ್ಲೋ ಕೋಟಿ ಕೋಟಿ ಬಂಡವಾಳ ಹಾಕಿರ್ತಾರೆ, ಅದಕ್ಕೆ ಸಾಕಷ್ಟು ತಯಾರಿಯನ್ನ ನಡೆಸಿರ್ತಾರೆ, ದೊಡ್ಡ ಮಟ್ಟದ ಸೆಟ್ಟು, ಅವಕ್ಕೆಲ್ಲವೂ ಕೂಡ ದೊಡ್ಡ ಒಂದು ಸಮಯ ಬೇಕಾಗತ್ತೆ. ಅದ್ರ ಮಧ್ಯೆ ಒಂದಷ್ಟು ಸಿನಿಮಾ ಬೇಗ ಬೇಗ ಆಗ್ಬೇಕು. ಅದ್ರ ಜೊತೆಗೆ ವರ್ಷಕ್ಕೆ ಎರಡು ಸಿನಿಮಾ, ಮಿನಿಮಮ್ ಎರಡು ಸಿನಿಮಾ ಆದ್ರೂ ಮಾಡಿದ್ರೆ ಚಿತ್ರರಂಗ ಎಲ್ಲ ಒಂದ್ ಕಡೆ ಸ್ವಲ್ಪ ಮುಂದೆ ಬರುತ್ತೆ, ಚಿತ್ರಮಂದಿರಕ್ಕೆ ಪ್ರೇಕ್ಷಕ ಹರಿದು ಬರ್ತಾರೆ ಅನ್ನೋ ಒಂದು ನಿಟ್ಟಿನಲ್ಲಿ ನೋಡಿರ್ತಕ್ಕಂಥ ನಾವು. ಇದ್ರ ಜೊತೆಗೆ ಹಾಗಾದ್ರೆ ಸಿನಿಮಾಗಳಲ್ಲಿ ಸಿನಿಮಾಗಳ ಸಂಖ್ಯೆ ಅಥವಾ ಇದನ್ನ ನೋಡ್ತಾ ಹೋದಾಗ ಎಲ್ಲೋ challenging star darshan ಅವರು ವರ್ಷಕ್ಕೆ ಎರಡು ಸಿನಿಮಾ ಮಾಡ್ತೀನಿ ಅಂತ ಏನ್ ಹೇಳ್ತಾರೋ ಆ ರೀತಿ ಅದರತ್ತ ಪ್ರಯತ್ನವನ್ನ ಮಾಡಿರ್ತಕ್ಕಂಥದ್ದು. ಹಾಗಾದ್ರೆ ದೊಡ್ಡ ಸೂಪರ್ ಸ್ಟಾರ್ ಆಗಿರೋ darshan ಅವರು ಕೂಡ ವರ್ಷಕ್ಕೆ ಎರಡು ಸಿನಿಮಾಗಳನ್ನ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಬೇರೆಯವ್ರು ಮಾಡ್ತಾ ಇಲ್ಲ ಅಂತಲ್ಲ, ಬೇರೆಯವ್ರು ಮಾಡ್ತಾ ಇದ್ರು. ಅವರು ಈ ಒಂದಿಷ್ಟು ರಿಯಾಲಿಟಿ ಶೋ ಆಗಿರ್ಬೋದು ಅಥವಾ ಅವ್ರ ಸಿನಿಮಾಕ್ಕೆ ಅವರು ತೊಡಗಿಸಿಕೊಂಡ್ರು ರೀತಿ ಆಗಿರ್ಬೋದು, ಇವೆಲ್ಲವೂ ಕೂಡ ಎಲ್ಲೋ ಒಂದ್ ಕಡೆಗೆ ಜನರ ಜನರಿಗೆ ಸಿನಿಮಾಗಳು ತಡವಾಗಿ ಸಿಗ್ತಾ ಇದೆ ಅನ್ನೋದು ನಮ್ಮ ಅಭಿಪ್ರಾಯ. ಅದ್ರ ಜೊತೆಗೆ ಈಗಾಗಲೇ ಜಯತೀರ್ಥ ಅವರು ಹೇಳಿರ್ತಕ್ಕಂಥದ್ದು ಕೂಡ ಹೌದು. ಹಾಗಾಗಿ ನಾವು ನಾವು ನೋಡ್ತಾ ಹೋದ್ರೆ ಈಗಾಗಲೇ ಎಷ್ಟೋ ಚಿತ್ರಮಂದಿರಗಳು ಕರ್ನಾಟಕದಲ್ಲಿರ್ತಕ್ಕಂಥ ಚಿತ್ರಮಂದಿರಗಳನ್ನ ಒಡೆದು ಶಾಪಿಂಗ್ ಮಾಲ್ ಕಟ್ತಾ ಇದ್ದಾರೆ, ಕಾಂಪ್ಲೆಕ್ಸ್ ಕಟ್ತಾ ಇದ್ದಾರೆ. ಈ ರೀತಿ ಮಾಡ್ತಾ ಹೋದ್ರೆ ಚಿತ್ರಮಂದಿರ, ಒಂದು ಚಿತ್ರಮಂದಿರ ಕಟ್ಬೇಕಂದ್ರೆ ಅದು ದೊಡ್ಡ ಸಾಹಸದ ಕೆಲಸನೇ. ಈಗ ಇರ್ತಕ್ಕಂತಹ ಹೊಸ ಚಿತ್ರಮಂದಿರ ಬೇಡ ನಮಗೆ, ಇರ್ತಕ್ಕಂತಹ ಚಿತ್ರಮಂದಿರಗಳನ್ನ ಉಳಿಸ್ಕೊಳ್ಬೇಕು. ಚಿತ್ರಮಂದಿರಗಳನ್ನ ಉಳಿಸ್ಕೊಳ್ಬೇಕಂದ್ರೆ ಏನು, ಚಿತ್ರಮಂದಿರಗಳು ಉಳಿಬೇಕು ಅಂತಂದ್ರೆ ಸೂಪರ್ ಸ್ಟಾರ್ಗಳ ಸಿನಿಮಾಗಳು, ದೊಡ್ಡ ಸ್ಟಾರ್ ಸಿನಿಮಾಗಳು ಆ ವರ್ಷದಲ್ಲಿ ಎರಡು ಸಿನಿಮಾಗಳಾದ್ರೂ ಬರ್ತಾ ಹೋದ್ರೆ ಹೀಗೆ ಆ ಈಗ ಎಷ್ಟೋ ಜನ ಶ್ರೀ ಶ್ರೀಮುರಳಿ, ಧ್ರುವ ಸರ್ಜಾ, kichha sudeep ಅವರು, darshan ಅವರು, ನಂತರ rakshith shetty, ಹೀಗೆ ಸಾರ್ ಸಾವಿರ ಸ್ಟಾರ್ ಹೀರೋಗಳಿದ್ದಾರೆ ನಮ್ಮಲ್ಲಿ. ಅವರೆಲ್ಲ ಒಂದು ಒಂದು ಕ್ಷಣ ಯೋಚಿಸಿ ಆ ವರ್ಷಕ್ಕೆ ಎರಡು ಸಿನಿಮಾ ಅಂತ ಮಾಡಿದಾಗ ಎಲ್ಲೋ ಒಂದ್ ಕಡೆ ಚಿತ್ರಮಂದಿರಗಳನ್ನ ಉಳಿಸ್ಕೊಳ್ತೀವಿ ನಾವು ಅನ್ನೋದು ನಮ್ಮ ಅಭಿಪ್ರಾಯ ಕೂಡ ಹೌದು. ಹಾಗಾಗಿ ಚಿತ್ರಮಂದಿರದ ಉಳಿವು, ಎಲ್ಲೋ ಒಂದ್ ಕಡೆ ಒಂದಷ್ಟು ಕಾರ್ಮಿಕರಿಗೆ ಕೆಲಸ, ಇದರಿಂದ ನೋಡಿ ಒಂದು ಸಿನಿಮಾ ತಯಾರಾಗೋದ್ರಿಂದ ಇಲ್ಲಿ ಹೊಸ ನಾಯಕರಾಗಿರ್ಬೋದು, ಹೊಸ ನಾಯಕಿ ಆಗಿರ್ಬೋದು, ನಿರ್ದೇಶಕರು, ನಿರ್ಮಾಪಕರು, ವಿತರಕರು, ಚಿತ್ರದ ಮಾಲೀಕರು, ಇಷ್ಟೆಲ್ಲ ಜನಕ್ಕೂ ಒಂದು ಕೆಲಸ ಇರುತ್ತೆ. ಜೊತೆಗೆ ಅವರ ಕುಟುಂಬಗಳು ನಡೀತಾ ಇರುತ್ತೆ. ಸೆಟ್ನಲ್ಲಿ ಕೆಲಸ ಮಾಡ್ತಕ್ಕಂಥವ್ರು, ಸೆಟ್ನಲ್ಲೇ ನಿಮ್ಗೆ ಎಷ್ಟು ಬೇಕು, ಆ ಮೇಕಪ್ ಮ್ಯಾನಿಂದ ಹಿಡಿದು, ಲೈಟ್ ಬಾಯ್ಸಿಂದ ಹಿಡಿದು, ಆ ಅಸಿಸ್ಟೆಂಟ್ಗಳು, ಇವರೆಲ್ಲರ ಒಂದು ಕ್ಯಾಬ್ ಡ್ರೈವರ್ಸ್, ಇವರೆಲ್ಲರ ಜೀವನ ಕೂಡ ಸಾಗುತ್ತೆ. ಅಂದರೆ ಅವರಿಂದ ಕೆಲವ್ರಿಗೆ ಏನಂತಂದ್ರೆ ಸಿನಿಮಾ ಬಿಟ್ಟು ಬೇರೆ ಏನು ಗೊತ್ತಿರಲ್ಲ. ಸಿನಿಮಾದಲ್ಲೇ ನೀವು ಈಗಲೂ ನೋಡಿ ಎಷ್ಟೋ ಒಂದು ಒಂದಷ್ಟು ಹಳೆ ಎಪಿಸೋಡ್ಗಳನ್ನ ಯೂಟ್ಯೂಬಲ್ಲಿ ನೋಡ್ತಾ ಹೋದಾಗ, ನಾನು ಇಷ್ಟು ವರ್ಷದಿಂದ ಚಿತ್ರರಂಗದಲ್ಲಿ ಇದ್ದೀನಿ, ನನಗೆ ಸಿನಿಮಾ ಬಿಟ್ಟರೆ ಬೇರೆ ಏನು ಗೊತ್ತಿಲ್ಲ, ಸಿನಿಮಾದಲ್ಲಿ ಕೆಲಸನೇ ನನಗೆ, ಸಿನಿಮಾ ಕೆಲಸ ಮಾತ್ರ ನನಗೆ ಗೊತ್ತಿರೋದು, ಸಿನಿಮಾ ಬಿಟ್ಟು ನಾನು ಮಾಡಿಲ್ಲ. ಎಷ್ಟೋ ಇಪ್ಪತ್ತು ಇಪ್ಪತ್ತೈದು ವರ್ಷ ಅಸಿಸ್ಟೆಂಟ್ ಆಗಿ ಕೆಲಸ ಮಾಡಿದವರು ಇತ್ತೀಚೆಗೆ ಸಿನಿಮಾ ಮಾಡೋಕ್ಕೆ ಬರ್ತಿಕ್ಕ ಬರ್ತೋರೋದನ್ನ ನಾವು ನೋಡಿದ್ದೀವಿ. ಇನ್ನು ಲೈಟ್ ಬಾಯ್ಸ್ ಆಗಿರ್ತಕ್ಕಂಥವ್ರು ಅದರಲ್ಲೇ ಮುಂದುವರೆದಿರ್ತಾರೆ, ಮೇಕಪ್ ಮ್ಯಾನ್ಗಳು, ಇವರೆಲ್ಲರೂ ಕೂಡ ಅದು ಆ ಕೆಲಸ ಬಿಟ್ಟರೆ ಅವರಿಗೆ ಗೊತ್ತಿರಲ್ಲ. ಹಾಗಾಗಿ ಅವ್ರಿಗೆಲ್ಲರಿಗೂ ಕೂಡ ಒಂದು ಕೆಲಸ ಸಿಕ್ಕಾಗತ್ತೆ. ಇದ್ರ ಜೊತೆಗೆ ಸಿನಿಮಾಗಳು ವರ್ಷಕ್ಕೆ ಎರಡು ಬರೋದ್ರಿಂದ ಏನು ಅಭಿಮಾನಿಗಳಂತಿರ್ತಾರೋ, ಅವರವರ ಸ್ಟಾರ್ ಅಭಿಮಾನಿಗಳು ಏನಿದಾರೋ, ಸ್ಟಾರ್ಗಳಿಗೆ ಅಭಿಮಾನಿಗಳೇನಿದಾರೋ ಅವರೆಲ್ಲರೂ ಕೂಡ ಕೇ ಅವರ ಒಂದು ಬಯಕೆ ಒಂದೇ, ನಮ್ಮ ನಮ್ಮ ಬಾಸ್ ಸಿನಿಮಾ ಬರಬೇಕು, ನಮ್ಮ ನಾಯಕನ ಸಿನಿಮಾ ಬರಬೇಕು ತೆರೆಗೆ, ನಮ್ಮ ಹೀರೋನ ಸಿನಿಮಾ ಕಟೌಟ್ ಚಿತ್ರಮಂದಿರದ ಮುಂದೆ ಕಟೌಟ್ ನಿಲ್ಲಿಸಬೇಕು. ಕಟೌಟ್ ನಿಲ್ಲಿಸೋದಕ್ಕೆ ಸಾಕಷ್ಟು ಅಭಿಮಾನಿಗಳು, ನಿಮ್ಮ ನಿಮ್ಮ ಅಭಿಮಾನಿಗಳು ಕಾಯ್ತಾ ಇದ್ದಾರೆ. ಆ ಅದ್ರ ಪೈಕಿ ಅವ್ರು ಕಾಯ್ತಾ ಇರೋದು ಒಂದೇ, ಸಿನಿಮಾಗಳು ಬಂದ್ರೆ ನಾವು ಕಟೌಟ್ ಹಾಕಿ, ಹೂವಿನ ಹಾರ ಹಾಕಿ, ಹಾಲಿನ ಅಭಿಷೇಕ ಮಾಡಿ ದೊಡ್ಡ ಹಬ್ಬದ ತರ ಸಂಭ್ರಮವನ್ನ ಮಾಡ್ತಾರೆ. ಇದೆಲ್ಲದಕ್ಕೂ ಏನಾಗಬೇಕು ಅಂತಂದ್ರೆ ವರ್ಷಕ್ಕೊಂದೆರಡು ಸಿನಿಮಾ ಬರಬೇಕು. ಇದು ಈ ನಿಟ್ಟಿನಲ್ಲಿ ಈಗಾಗಲೇ ಚಿತ್ರರಂಗದ ಒಂದು film chamber ಕೂಡ ಒಂದು ಏನು ನಿರ್ಧಾರವನ್ನು ತೆಗೆದುಕೊಳ್ತಾ ಇದೆ. ಆ ನಿರ್ಧಾರ ಈಗಾಗಲೇ ಒಂದು ತಿಂಗಳು ಬಂದ್ ಮಾಡಬೇಕು, ಅದರ ನಂತರ ಏನೆಲ್ಲ ನಿರ್ಧಾರಗಳನ್ನು ಕೈಗೊಳ್ಳಬೇಕು ಅನ್ನೋ ಒಂದು ನಿಟ್ಟಿನಲ್ಲಿದೆ. ಇದ್ರ ಜೊತೆಗೆ ವರ್ಷಕ್ಕೆ ಎರಡಾದ್ರೂ ಸಿನಿಮಾಗಳು ಬರಬೇಕು ಅನ್ನೋ ಒಂದು ಮಾತು ಕೂಡ ಇಲ್ಲಿ ಕೇಳಿ ಬಂದಿರತಕ್ಕಂಥದ್ದು. ಇದೆಲ್ಲವನ್ನ ಇಟ್ಕೊಂಡು ಸಭೆ ಏನ್ ನಡೆಯುತ್ತೋ ಆ ಸಭೆಯಲ್ಲಿ ಯಾವ ರೀತಿ ನಿರ್ಧಾರಗಳನ್ನು ತೆಗೆದುಕೊಳ್ತಾರೆ ಅನ್ನೋದನ್ನ ಕಾದು ನೋಡ್ಬೇಕಾಗತ್ತೆ. ಮುಂದಿನ ಒಂದು ಎಪಿಸೋಡ್ನಲ್ಲಿ ಮತ್ತೊಂದು ವಿಷಯವನ್ನು ಹೊತ್ತು ನಿಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೂ ನಮಸ್ತೆ.